Friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ಲಂಚ್ ಬಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ವೆಜಿಟಬಲ್ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ ಅಥವಾ ಮಿಶ್ರ ತರಕಾರಿಗಳ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಾನುಗಳು ಬಂದು ಸುಮಾರು ಒಂದು ಕಾಲು ಕಪ್ ಆಗಷ್ಟು ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ ಅಷ್ಟು ಬೀನ್ಸು, ಅದಕ್ಕಿಂತ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗಷ್ಟು ನಾನು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಸಣ್ಣ ಸೈಜ್ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಒಂದು ಅರ್ಧ ಹೋಳು ನಿಂಬೆ ಹಣ್ಣು ಬೇಕಾಗುತ್ತೆ, ಮತ್ತು ಒಂದು ಏಳು ಎಂಟು ಗೋಡಂಬಿ. ನೀವು ಬೇಕು ಅಂದರೆ ಹಾಕೊಂಬೋದೆಲ್ಲ ಸ್ಕಿಪ್ ಮಾಡ್ಬೋದು. ಇದು ಜಾಗದಲ್ಲಿ ಹಸಿ ಬಟಾಣಿ ಹಾಕಿದ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಸ್ಪೂನ್ ಆಗಷ್ಟು ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ತುರ್ಕೊಂಡು ಶುಂಠಿ ತುರಿ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಬೋದು. ಕಾಯಿ ತುರಿನೂ ನೀವು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಒಂದು ಎರಡು ಸ್ಪೂನ್ ಆಗಷ್ಟು, ಎರಡರಿಂದ ಮೂರು ಸ್ಪೂನು ಕಾಯಿ ತುರಿ ಬೇಕಾಗುತ್ತೆ ನಿಮ್ಮ ರುಚಿಗೆ ತಕ್ಕಷ್ಟು. ಸುಮಾರು ಒಂದು ಎರಡು ಕಪ್ ಆಗೋ ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟು ನಾನು ರೈಸ್ ಮಾಡಿ ಉದುರುದ್ರಿಗೆ ಇಟ್ಕೊಬೇಕು. ಯಾವ ರೈಸ್ ಆದರೂ ಪರವಾಗಿಲ್ಲ. ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಇಂಗು, ಮತ್ತು ಸ್ವಲ್ಪ ಉಪ್ಪು, ಕಡಲೆಬೇಳೆ ಉದ್ದಿನಬೇಳೆ ಒಗ್ಗರಣೆಗೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಕಡಾಯಿ ಅಥವಾ ಬಾಣಲಿ ಇಟ್ಕೊಂಡು ಸುಮಾರು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗಷ್ಟು ನಾವು ಎಣ್ಣೆ ಬೇಕಾಗುತ್ತೆ. ಸ್ವಲ್ಪ ತರಕಾರಿ ಎಲ್ಲ ಬೇಯೋದ್ರಿಂದ ಸ್ವಲ್ಪ ನಾನು ಎಣ್ಣೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗಷ್ಟು ಎಣ್ಣೆ ತೊಗೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಸಾಸಿವೆ ತೊಗೊತಾ ಇದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕಡಲೆಕಾಯಿ ಬೀಜ ಒಂದು ಎರಡು ಸ್ಪೂನ್ ಆಗಷ್ಟಿದೆ. ಸ್ವಲ್ಪ ಇದು ಕಡಲೆಕಾಯಿ ಬೀಜ ಸ್ವಲ್ಪ ಒಂದು ಅರ್ಧ ನಾವು ಫ್ರೈ ಮಾಡ್ಕೊಂಡ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕಾಗುತ್ತೆ. ಬೀಜ ಫ್ರೈ ಆಗಿದೆ. ಇವಾಗ ಕಡಲೆಬೇಳೆ ಒಂದು ಸ್ಪೂನ್ ಇದೆ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಉದ್ದಿನಬೇಳೆ ಇದೆ, ಸ್ವಲ್ಪ ಅರಿಶಿನ. ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಈಗ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಕ್ಯಾಪ್ಸಿಕಮು, ಗೋಡಂಬಿ ಎಲ್ಲ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ಸ್ವಲ್ಪ ಬೇಯಬೇಕಾಗುತ್ತೆ. ತರಕಾರಿ ಎಲ್ಲ ಮನೆಯಲ್ಲಿ ನಾವು ದಿಢೀರಾಗಿ ಮಾಡ್ಕೊಬೋದು, ತೊಂದರೆ ಇಲ್ಲ. ಅಕಸ್ಮಾತ್ ಏನೇನು ತರಕಾರಿ ರೈಸ್ ಏನೋ ನೈಟ್ ಏನೋ ಉಳಿದಿದ್ರೆ ಮನೆ ಈ ಥರ ನೀವು ಮಾಡ್ಕೊಬೋದು. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ರೈಸ್ ಬೇಯಿಸೋಕ್ಕೆ ಹಾಕಿರೋದ್ರಿಂದ ಸ್ವಲ್ಪ ತರಕಾರಿ ಬೇಯಿಸೋಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಇಂಗು. ಇದೊಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ತರಕಾರಿ ನಾವು ಬೇಯಿಸ್ಕೊಬೋದು. ನೀವು ಹಸಿ ಬಟಾಣಿ ಇದ್ರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಫ್ರೆಂಡ್ಸ್, ತರಕಾರಿ ಎಲ್ಲ ಬೇಯಿದೆ ಚೆನ್ನಾಗಿ. ಇಷ್ಟಾದರೆ ನಮಗೆ ಸಾಕು.
ಕ್ಯಾಪ್ಸಿಕಮ್ ಎಲ್ಲ ಬೇಗ ಬೇಯುತ್ತೆ. ಕ್ಯಾರೆಟು ಸ್ವಲ್ಪ, ಬೀನ್ಸು ಸ್ವಲ್ಪ ಆದಷ್ಟು ನಾವು ಸಣ್ಣಗೆ ಹಚ್ಕೊಂಡಷ್ಟು ಇನ್ನೂ ಬೇಗ ಚೆನ್ನಾಗಿ ಬೆಂದ್ಕೊಳುತ್ತೆ. ಈಗ ಅದಕ್ಕಿದ್ರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ರೈಸ್ಗೆ ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ರೆಡಿಯಾಗಿದೆ. ಇವಾಗ ಇದು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ನಾವು ನಿಂಬೆ ರಸ ಇದಕ್ಕೆ ಸೇರಿಸ್ಕೊಳ್ಳೋಣ. ರೆಡಿಯಾಗಿದೆ. ಇದಕ್ಕೆ ನಾನು ಅರ್ಧ ಹೋಳು ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ರೈಸ್ ಮೇಲೂ ಆ್ಯಡ್ ಮಾಡ್ಕೊಬೋದು. ನೀವು ಕಡಲೆಕಾಯಿ ಬೀಜನ ಬೇಕಾದ್ರೆ ಫಸ್ಟೇ ನೀವು ಕರೆದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡು ನೀವು ರೈಸ್ ಮೇಲೂ ಮಿಕ್ಸ್ ಮಾಡ್ಕೊಬೋದು. ಅವಾಗ ಇನ್ನೂ ಕ್ರಿಸ್ಪಿಯಾಗಿ ನಿಮಗೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಇವಾಗ ಒಂದು ಎರಡರಿಂದ ಮೂರು ಸ್ಪೂನ್ ಆಗಷ್ಟು ಕಾಯಿ ತುರಿ, ನಿಮ್ಗೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀವು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಇಲ್ಲ ನೀವು ರೈಸ್ ಮಿಕ್ಸ್ ಮಾಡಿಕೊಂಡು ನೀವು ರೈಸ್ ಮೇಲೂ ಸೇರಿಸ್ಕೊಬೋದು ಕಾಯಿ ತುರಿ. ಇವಾಗ ಇದಕ್ಕೆ ನಾವು ರೈಸ್ ಮಿಕ್ಸ್ ಮಾಡೋಣ. ಈಗ ಒಂದು ಸ್ವಲ್ಪ ನೀವು ಸ್ವಲ್ಪ ಎತ್ಕೊಂಡು ನೀವು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಕಲಿಸ್ಕೊಬೋದು, ತೊಂದರೆ ಇಲ್ಲ. ಗೊಜ್ಜು ಎಷ್ಟು ಇಡ್ಸುತ್ತೆ ಅಷ್ಟು ಇಷ್ಟು ನೋಡ್ಕೊಂಡು ನೀವು ಕಲಿಸ್ಕೊಬೋದು. ಇವಾಗ ನಾನು ರೈಸ್ ಸೇರಿಸ್ತಾ ಇದ್ದೀನಿ. ಆದಷ್ಟು ರೈಸು ಸ್ವಲ್ಪ ಉದುರುದ್ರಾಗಿರ್ಬೇಕಾಗತ್ತೆ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ನೀವು ಮಿಕ್ಸ್ ಮಾಡ್ಕೊಬೋದು. ನಾನು ಆಲ್ರೆಡಿ ರೈಸ್ಗೆ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲಾಗಿರುತ್ತೆ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಆರಾಮಾಗಿ ತಿಂತಾರೆ. ಬಾಕ್ಸ್ಗೂ ನೀವು ಲಂಚ್ ಬಾಕ್ಸ್ಗೆ ಇದು ಹೇಳಿ ಮಾಡಿಸಿದ್ದು ರೆಸಿಪಿ. ಫ್ರೆಂಡ್ಸ್, ರೆಡಿಯಾಗಿದೆ. ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೀವು ಈರುಳ್ಳಿ ಸ್ಕಿಪ್ ಮಾಡಿಬಿಟ್ಟು ಬೇಕಾದ್ರೆ ನೀವು ಬೇರೆದೆಲ್ಲ ಸೇರಿಸಿ ನೀವು ದೇವರಿಗೆ ನೈವೇದ್ಯಕ್ಕೆ ಚಿತ್ರಾನ್ನ ಮಾಡ್ತಾರಲ್ಲ ಆ ಥರ ನೀವು ತರಕಾರಿ ಹಾಕಿನೂ ಮಾಡ್ಬೋದು. ಮತ್ತು ಉಪವಾಸ ಇದ್ದಾಗೂ ನೀವು ಈ ಥರ ಮಾಡಿಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ನೀವು ಸೇವಿಸ್ಬೋದು, ಏನು ತೊಂದರೆ ಇಲ್ಲ. ತುಂಬ ಟೇಸ್ಟಿಯಾಗಿ ನೀಟಾಗಿ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಇದ್ರ ಚಟ್ನಿ ಕಾಂಬಿನೇಷನು ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲಾಂದ್ರೂ ಅದೇ ಥರನೇ ತಿನ್ಬೋದು. ಸಿಂಪಲ್ಲಾಗಿ ಈಸಿಯಾಗಿ ವೆಜಿಟೇಬಲ್ ಆ್ಯಂಡ್ ಲೆಮನ್ ರೈಸು ಅಥವಾ ಮಿಶ್ರ ತರಕಾರಿಗಳ ಚಿತ್ರಾನ್ನ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.